ಈ ಎಂಡಿಂಗ್ ತಗೊಳ್ಳಿ, ಆ ಎಂಡಿಂಗ್ ತಗೊಳ್ಳಿ, 4 ಪಾಯಿಂಟ್.
ಬನ್ನಿ ಒಂದು ಸ್ವಲ್ಪ ಅಲ್ಲಿ ಎಲ್ಲೆಲ್ಲಿ.
ಅಷ್ಟೇ.
ಸಮಸ್ಯೆಗೆ ಸ್ಪಂದಿಸಿದ ತಾಲೂಕು ಕಂದಾಯ ಅಧಿಕಾರಿಗಳು. ಗೌರಿಬಿದನೂರು ತಾಲೂಕಿನ ವಾಟದ ಹೊಸಹಳ್ಳಿಯ ಶ್ರೀ ಲಕ್ಷ್ಮೀ ಚನ್ನಕೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಊರಿನ ಗ್ರಾಮಸ್ಥರಿಂದ ಶಾಂತಿಯುತ ಧರಣಿಯನ್ನ ನಡೆಸಲಾಗ್ತಿದ್ದು, ಈ ಒಂದು ಧರಣಿ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. 22/2/2024ರಂದು, ಅಂದರೆ ನಿನ್ನೆ ತಾಲೂಕು ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿಯವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಮಾಡಿಸಿಕೊಳ್ಳುವೆ ಎಂದು ಹೇಳಿದರು. ಅದೇ ರೀತಿ ಈ ದಿನ ಸರ್ವೆ ಇಲಾಖೆ ಮತ್ತು ಕಂದಾಯ ಇಲಾಖೆಯವರು ಬಂದು ದೇವಸ್ಥಾನದ ಜಾಗವನ್ನು ಸರ್ವೆ ಮಾಡಿ ಹದ್ದುಬಸ್ತು ಮಾಡಲಾಗಿದೆ. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷ ಮಾಲಪ್ಪರವರು ಮಾತನಾಡಿ, ದೇವಸ್ಥಾನದ ಜಾಗವನ್ನು ದೇವಸ್ಥಾನಕ್ಕೆ ಕಾಯ್ದಿರಿಸುವವರೆಗೂ ನಮ್ಮ ಹೋರಾಟ ಮುಂದುವರಿಯಲಿದೆ ಎಂದರು. ಈ ಸಂದರ್ಭದಲ್ಲಿ ಊರಿನ ಮುಖಂಡರಾದ ವಿಎಂ ಮಂಜುನಾಥ್, ಯುವ ಮುಖಂಡ ನಾಗರಾಜ್, ನಂದೀಶ್, ವಿ ಮಂಜುನಾಥ್, ಚಿನ್ನಿ, ಆದಿನಾರಾಯಣಪ್ಪ ಹಾಗೂ ಊರಿನ ಯುವಕರು, ಹಿರಿಯರು ಹಾಗೂ ಊರಿನ ಗ್ರಾಮಸ್ಥರು ಇತರರು ಪಾಲ್ಗೊಂಡಿದ್ದರು.
ಸ್ವಾಮಿ ದೇವಸ್ಥಾನದ ಒಂದು ಸ್ಥಳದ ವಿಚಾರವಾಗಿ ನಾವು ನಿನ್ನೆ ಸುಮಾರು ಬೆಳಗ್ಗೆ 9 ಗಂಟೆಯಿಂದ ಇಲ್ಲೊಂದು ಶಾಮಿಯಾನ ಹಾಕ್ಕೊಂಡು ನಾವು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ವಿ. ನಿನ್ನೆ ತಹಸೀಲ್ದಾರ್ ಸಾಹೇಬರು ಬಂದಂಥ ಸಂದರ್ಭದಲ್ಲಿ ಅವರು ಇದು ಮುಜರಾಯಿ ಸೇರುತ್ತೆ ಹೇಳ್ಬಿಟ್ಟು ಒಂದು 8 ಕುಂಟೆ ಇದೆ, 8 ಕುಂಟೆನ ನಾವು ಸರ್ವೆ ಮಾಡಿಸ್ಬಿಟ್ಟು ನಾವು ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ನಿನ್ನೆ ಸರ್ವೆ ಅವ್ರಿಗೆ ಒಂದು ಹೇಳ್ಬಿಟ್ಟು ಹೋಗಿದ್ರು. ಸರ್ವೇರ್ ಅದೇ ವಿಷಯವಾಗಿ ಸರ್ವೇರ್ ಇವಾಗ ಬಂದು 8 ಎಕರೆ 8.25 ಕುಂಟೆ ಇಲ್ಲಿ ಬರ್ತಾ ಇದೆ. 8.25 ಕುಂಟೆಯಲ್ಲಿ ಒಂದು 1.25 ಕುಂಟೆ ರಸ್ತೆಗೆ ಹೋಗ್ತಾ ಇದೆ. ಸೊ ಇನ್ನು 7.5 ಕುಂಟೆ ಇಲ್ಲಿ ಇದೆ. 7.5 ಕುಂಟೆನ ಇವತ್ತು ಇಲ್ಲಿ ಬಂದುಬಿಟ್ಟು RA ಮತ್ತು ಸೆಕ್ರೆಟರಿ ಸರ್ವೇರ್ ಬಂದುಬಿಟ್ಟು ಸರ್ವೆ ಮಾಡ್ಕೊಂಡು ಅಳತೆ ಮಾಡ್ಕೊಂಡು ಹೋಗಿದ್ದಾರೆ. ಅದನ್ನು ಸಾಹೇಬ್ರಿಗೆ ಮುಟ್ಟಿಸ್ತಾರೆ ಅಂತ ಹೇಳಿದ್ದಾರೆ. ಸೊ ಇದು ಗ್ರಾಮ ಠಾಣನ ಆಗಲಿ, ಇದು ಮುಜರಾಯಿ ಆಗಲಿ, ರೆವಿನ್ಯೂ ಆಗಲಿ, ಏನೇ ಆಗಲಿ, ನಮ್ಮ ಒಂದು ಒತ್ತಾಯ ಏನಂದರೆ, ನಮ್ಮ ಎಲ್ಲ ಹೊಡಸಳ್ಳಿ ಪಂಚಾಯತಿ ಗ್ರಾಮಸ್ಥರ ಹಿರಿಯರ ಒತ್ತಾಯ ಏನಂದರೆ, ಈ ಒಂದು ಜಾಗವನ್ನು ಚೆನ್ನಕೇಶಸ್ವಾಮಿ ದೇವಸ್ಥಾನಕ್ಕೆ ಬಿಟ್ಟುಕೊಟ್ರೆ ಮಾತ್ರ ನಾವು ಈ ಧರಣಿಯನ್ನು ವಾಪಸ್ ತಗೊಂತೀವಿ, ಇಲ್ಲ ಅಂದರೆ ಈ ಧರಣಿಯನ್ನು
ಇದೇ ರೀತಿ ನಾವು ಈಗ ಧರಣಿಯನ್ನು ಎರಡನೇ ದಿನಕ್ಕೆ ಮುಂದೂಡಿಸಿದ್ದೀವಿ. ಇದೇ ರೀತಿ ನಮಗೆ ಅದು ಸರ್ವೆ ಎಲ್ಲನೂ ನಮ್ಗೆ ಕಂಪ್ಲೀಟಾಗಿ ಮಾಡಿಕೊಟ್ಟು ನಮ್ಗೆ ಸಹಕಾರ ಮಾಡಿಕೊಟ್ರೆ ಇಲ್ಲಿಗೆ ನಾವು ಇತ್ಯರ್ಥ ಮಾಡ್ತೀವಿ. ಇಲ್ಲವಾದರೆ ನಾವು ಈ ಧರಣಿಯನ್ನು ಹಂಗೆ ಮುಂದುವರಿಸ್ತೀವಿ.